ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ, ನಿಮ್ಮ ಎಕ್ಸ್ ಲವರ್ ರಿಟರ್ನ್ ಬರಬೇಕು, ಅಗೇನ್ ನಿಮ್ ಜೊತೆ ಚೆನ್ನಾಗಾಗಿ ಮತ್ತೆ ನಿಮ್ಮನ್ನ ಒಪ್ಕೊಂಡು ಮೂವ್ ಆನ್ ಆಗ್ಬೇಕು ಅಂತ ಹೇಳಿದ್ರೆ ನಾನು ಹೇಳುವಂತ ನಾಲ್ಕು ವಿಚಾರಗಳನ್ನ ಇಂಪ್ಲಿಮೆಂಟ್ ಮಾಡ್ಕೊಳ್ಳಿ. ಡೆಫಿನೆಟ್ಲಿ ನಿಮ್ಮ ಎಕ್ಸ್ ಲವರ್ ರಿಟರ್ನ್ಸ್ ಬರುತ್ತೆ, ಬರುವಂತ ಸಾಧ್ಯತೆ ನೈಂಟಿ ಪರ್ಸೆಂಟ್ ಚಾನ್ಸಸ್ ಇರುತ್ತೆ. ಓಕೆ, ಅಂಡ್ ವಿಡಿಯೋ ನೋಡೋದ್ಮೇಲೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರದ ಇನ್ಫಾರ್ಮೇಶನ್ ವಿಡಿಯೋ ಸಿಗುತ್ತೆ ಅಂಡ್ ಮೋಟಿವೇಟ್ ಆಗುವಂತದ್ದು, ಇನ್ಸ್ಪೈರ್ ಆಗುವಂತ ವಿಡಿಯೋಗಳು ಸಿಗುತ್ತೆ ಅಂತ ಹೇಳ್ತಾ ವಿಡಿಯೋ ನೋಡೋದ್ಮೇಲೆ ದಯವಿಟ್ಟು ಶೇರ್ ಮಾಡಿ ಅಂಡ್ ಸೇವ್ ಮಾಡ್ಕೊಳ್ಳಿ. ಓಕೆ, ಫಸ್ಟ್ ಪಾಯಿಂಟ್ ನೋಡೋಣ ಏನು ಅಂತ ಹೇಳಿದ್ರೆ, ನಿಮ್ಮ ವ್ಯಕ್ತಿತ್ವ ಬದಲಾವಣೆ ಆಗ್ಬೇಕು. ನೋಡಿ, ಪ್ರತಿ ವ್ಯಕ್ತಿ ಇಷ್ಟ ಆಗೋದು ವ್ಯಕ್ತಿತ್ವದಿಂದ. ನೀವೆಷ್ಟೇ ಔಟರ್ ಔಟರ್ ಲುಕ್ ಮ್ಯಾಟರ್ ಆಗತ್ತೆ ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಔಟರ್ ಲುಕ್ ಜೊತೆ ಜೊತೆಗೆ ಏನಂತ ಹೇಳಿದ್ರೆ ವ್ಯಕ್ತಿತ್ವನು ತುಂಬಾ ಮುಖ್ಯ ಆಗತ್ತೆ. ಈಗ ನೋಡಿ, ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿರ್ತಕ್ಕಂಥ ಒಂದು ಹಣ್ಣು ಇದೆ ಅನ್ಕೊಳ್ಳೋಣ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ತೀರಿ. ತುಂಬಾ ಚೆನ್ನಾಗಿ ನೋಡ್ಲಿಕ್ಕೆ ಮಾತ್ರ ತುಂಬಾ ಚೆನ್ನಾಗಿದೆ, ಏನೂ ಇಲ್ಲ ಮೇಲ್ಗಡೆ ಎಲ್ಲಾ ರೀತಿಯಿಂದ ಹುಳುಕಿಲ್ಲ, ಏನಿಲ್ಲ, ಶೈನಿಂಗ್ ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ ಅನ್ಕೊಳ್ಳೋಣ. ಬಟ್ ಅದನ್ನ ತಿನ್ನಕ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಒಳಗಡೆ ಆ ಹುಳ ಇದೆ ಅಥವಾ ಕೊಳತು ಹೋಗಿದೆ ಅಂತ ಹೇಳಿದ್ರೆ ಎಸೆದ್ ಬಿಡ್ತೀವಿ ತಾನೆ, ಹಂಗೆ ಇದು ಕೂಡ. ಸೊ ಇಲ್ಲಿ ವ್ಯಕ್ತಿತ್ವ ತುಂಬಾ ಮುಖ್ಯ ಆಗತ್ತೆ. ಸೊ ನಿಮ್ಮ ವ್ಯಕ್ತಿತ್ವದಲ್ಲಿ ಬದಲಾವಣೆ ಏನೇನಾಗ್ಬೇಕಂದ್ರೆ, ಬಿಫೋರ್ ಅಲ್ಲಿ ನೀವು ಹೇಗಿದ್ರಿ ಅದನ್ನ ಕಂಪ್ಲೀಟ್ ಚೇಂಜ್ ಮಾಡ್ಬೇಕು. ಅಂಡ್ ಅವ್ರು ಯಾವ ತರ ಇಷ್ಟ ಪಡ್ತಾ ಇದ್ರು ಅದನ್ನ ಇಂಪ್ಲಿಮೆಂಟ್ ಮಾಡ್ಕೊಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ, ಅವ್ರಿಗೆ ಇಷ್ಟ ಆಗಿರೋದನ್ನ ಕೊಟ್ಟಾಗ ನಿಮ್ಮನ್ನ ಇಷ್ಟ ಪಡೋಕ್ ಸಾಧ್ಯ. ನೀವ್ ಇಷ್ಟ ಆಗಿರೋ ತರ ಇದ್ರೆ ನಿಮ್ಮನ್ನ ಯಾರು ಇಷ್ಟ ಪಡೋಕ್ ಸಾಧ್ಯ ಇಲ್ಲ. ಸೊ ಅದಕ್ಕೆ ನಿಮ್ಮ ವ್ಯಕ್ತಿತ್ವದಲ್ಲಿ ಬದಲಾವಣೆ. ವ್ಯಕ್ತಿತ್ವ ಅಂದ್ರೆ ಏನು? ನಿಮ್ಮ ನಡೆ ನುಡಿ, ಮಾತಾಡುವಂತ ರೀತಿ, ನಿಮ್ಮ hair style, no look wise everything completely change ಆಗ್ಬೇಕು. ಇದಾಗಿಲ್ಲ ಅಂತ ಹೇಳಿದ್ರೆ ಅವ್ರು ಒಪ್ಕೊಳ್ಳಲ್ಲ, ಬಹಳ ಕಷ್ಟ ಆಗತ್ತೆ. ಸೊ ಅವನ್ ಕಾರಣಕ್ಕೆ ಇದನ್ನ ಬದಲಾವಣೆ ಮಾಡ್ಕೊಂಡ್ರೆ ಡೆಫಿನೆಟ್ಲಿ ನಿಮ್ಮ ಹಳೆ ಲವ್ವರ್ ಅಂತ ಏನ್ ಹೇಳ್ತೀರಿ ಅಥವಾ ನಿಮ್ಮ ಬಿಟ್ಟು ಹೋಗಿರ್ತಕ್ಕಂತ ಗೆಳತಿ ಗೆಳೆಯ ಹಂಡ್ರೆಡ್ ಪರ್ಸೆಂಟ್ ಬರುವಂತ ಸಾಧ್ಯತೆಗಳಿರುತ್ತೆ. ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋಣ ಏನಂತ ಹೇಳಿದ್ರೆ, ನಿಮ್ಮಲ್ಲಿ ಹೊಸತನ ಬರಬೇಕು. ಲೈಕ್ ನಡವಳಿಕೆನಲ್ಲಿ ಎಷ್ಟೋ ಜನ ಬಿಫೋರ್ ಅಲ್ಲಿ ರಾಕ್ಷಸ ಲೈಕ್ ರಾಕ್ಷಸರ ತರ ಆಡ್ತಿರ್ತಾರೆ. ಅವರಲ್ಲಿ ಕೆಟ್ಟ ಕೋಪ, ಜಗಳ ಮಾಡುವಂತ ಬುದ್ಧಿ, ಹೆಣ್ಮಕ್ಳು ಗಂಡ್ಮಕ್ಳು ಇಬ್ಬರಲ್ಲೂ, ಹೆಣ್ಮಕ್ಳು ಕೆಲವು ರೋಡಿಗೆ ಬಂದು ಜಗಳ ಮಾಡ್ತಿರ್ತಾರೆ. ಸೊ ಅದು ಯಾರಿಗೂ ಇಷ್ಟ ಆಗ್ತಿರಲ್ಲ. ನಿಮ್ಮಲ್ಲಿ ಒಳ್ಳೆ ಬುದ್ಧಿ, ಆ ನಡವಳಿಕೆ ಒಳಗೆ ಚೇಂಜಸ್ ಕಾಣಬೇಕು ಅಂದ್ರೆ ನೀವು ಮೊದಲೇನ್ ಆಡ್ತಾ ಇದ್ರಿ, ತುಂಬಾ ಕುಡ್ಕೊಂಡ್ ಬರೋದು, ತುಂಬಾ ಜಗಳ ಮಾಡುವಂಥದ್ದು, ಹೆಣ್ಮಕ್ಳು ರೋಡಿಗೆ ಹೋಗಿ ಜಗಳ ಮಾಡುವಂಥದ್ದು, ಇದೆಲ್ಲ ಬಿಟ್ಟಾಕ್ಬಿಡ್ಬೇಕಂದ್ರೆ ರೆಸ್ಪೆಕ್ಟ್ ಕೊಡದೇ ಇರುವಂತದ್ದು, ಇದೆಲ್ಲ ನಡವಳಿಕೆಯಲ್ಲಿ ಬರುತ್ತೆ. ಇದನ್ನೆಲ್ಲ ಚೇಂಜಸ್ ಆಗಿ ಮಾಡ್ಕೊಬೇಕು, ಸ್ಮೂತ್ ಕಾಣಬೇಕು. ಅವ್ರಲ್ಲಿ ಬದಲಾಗಿದ್ದಾರೆ, ನಮ್ಗೋಸ್ಕರ ಬದಲಾಗಿದ್ದಾರೆ ಅಂತ ಅನ್ನೋದಕ್ಕಿಂತ ಕಂಪ್ಲೀಟ್ ಯಾ ಬದುಕಿಗೋಸ್ಕರ ಬದಲಾಗಿದ್ದಾರೆ ಅಂಡ್ ನಾಟಕ ಮಾಡ್ತಿದಾರೆ ಅಂತಾನು ಫೀಲ್ ಆಗ್ಕೂಡ್ದು. ನಾಟಕ ಮಾಡಿದ್ರೆ ಎಲ್ಲಿ ತನಕ ನಿಮ್ ನಾಟಕ ಇರೋದು? ಸೊ ಅದಕ್ಕೇನೆ complete you have to change yourself. So ಅದಾದ್ಮೇಲೆ ಇಷ್ಟಪಡ್ತಾರೆ. ಇಷ್ಟ ಯಾಕೆ ಪಡ್ಬೇಕು ಅಂದ್ರೆ, ಇಷ್ಟ ಪಡೋ ತರ ನಿಮ್ಮ ನಡವಳಿಕೆ, ನಿಮ್ಮ ಗುಣಗಳಿದ್ದಾಗ ನಿಮ್ಮನ್ನ ಯಾರು ಇಷ್ಟಪಡ್ತಾರೆ. ಕೆಟ್ಟ ಗುಣಗಳ ಇರ್ತಕ್ಕಂಥ ಮನುಷ್ಯನ ಯಾರು ಇಷ್ಟಪಡ್ತಾರೆ? ಯಾರು ಇಷ್ಟಪಡಲ್ಲ. ಸೊ ಅವನ್ ಕಾರಣಕ್ಕೆ ಹೇಳ್ತಾ ಇದ್ದೀನಿ. ಸೊ ನಿಮ್ಮಲ್ಲಿ ಹೊಸತನ ಬರ್ಬೇಕು, ಅವ್ರಿಗೆ ಫೀಲ್ ಆಗ್ಬೇಕು. So then they will come. ಅವಾಗ ಅವ್ರು ನಿಮ್ಮ ಹತ್ರ ಬರೋಕ್ ಸಾಧ್ಯ. ಸೊ ಆ ಒಂದ್ ಕಾರಣಕ್ಕೆ ನಿಮ್ಮಲ್ಲಿ ಬದಲಾವಣೆ ಮಾಡ್ಕೊಬೇಕಾಗಿರೋ ಸಿಕ್ಕಾಪಟ್ಟೆ ಇದೆ. ಅವಾಗ ನಿಮ್ಮ ನಂಬಕ್ ಶುರು ಮಾಡ್ತಾರೆ. ನೆಕ್ಸ್ಟ್ ಪಾಯಿಂಟ್ ಅಂದ್ರೆ ಅಚೀವ್ಮೆಂಟ್ಸ್ ಆಗ್ಬೇಕು. ನೋಡಿ, ಯಾರು ಸೋಂಬೇರಿಗಳನ್ನ ಇಷ್ಟಪಡಲ್ಲ. ಈಗ ನೀವು ಕತೆಗಳನ್ನ ಹೇಳ್ಕೊಂಡು ಹೋಗ್ತಿದ್ದೀರಿ, ಏನೂ ಮಾಡ್ತಿಲ್ಲ, ಏನೂ ಆಗ್ತಿಲ್ಲ ಅಂತಂದಾಗ ಯಾರು ಇಷ್ಟಪಡಲ್ಲ. ಇವತ್ತು ಜಗತ್ತಲ್ಲಿ ಎಲ್ಲಾರು ಇಷ್ಟಪಡೋದು ಯಾರನ್ನ? ಯಾರು ಸಕ್ಸಸ್ ಆಗಿದ್ದಾರೆ ಅವ್ರನ್ನ ಇಷ್ಟಪಡ್ತಾರೆ, ಯಾರು ಚೆನ್ನಾಗಿದ್ದಾರೆ ಅವ್ರನ್ನ ಇಷ್ಟಪಡ್ತಾರೆ. ಸೊ ನಿಮ್ಮನ್ನ ಇಷ್ಟಪಡಬೇಕು ಅಂದ್ರೆ ನೀವು ಸಕ್ಸಸ್ ಕಡೆ ಹೋಗ್ಬೇಕು. ನಾನು ಸಕ್ಸಸ್ ಅಂದ್ರೆ ದೊಡ್ಡ ಮಟ್ಟಿಗೆ ಇಂಡಿಯಾನೇ ಮೆಚ್ಚೋ ತರ ಮಾಡಿ, ಕರ್ನಾಟಕ ಮೆಚ್ಚೋ ತರ ಮಾಡಿ, ನಿಮ್ ನಿಮ್ ತಾಲೂಕು ನಿಮ್ ಬೇಡ. ಅಟ್ಲೀಸ್ಟ್ ನೀವು ಮಾಡೋ ಕೆಲಸದಲ್ಲಿ ಇನ್ನೊಂಚೂರು ಇಂಪ್ರೂವೈಸೇಷನ್ ಆಗ್ಲಿ, ಬೆಟರ್ then ಆಗಿ, ಫಿನಾನ್ಷಿಯಲ್ ವಿಚಾರದಲ್ಲಿ ಬೆಟರ್ then ಆಗಿ, because ಲೈಫಿಗೆ ಅದು ಬೇಕಾಗಿರೋ ತುಂಬಾ ಮುಖ್ಯ ಇದೆ. ಸೊ ಆ ಕಾರಣಕ್ಕೆ ನಿಮ್ಮ ಅಚೀವ್ಮೆಂಟ್ಸ್ ಆಗ್ತಾ ಹೋಗ್ಬೇಕು. ಅಚೀವ್ಮೆಂಟ್ಸ್ ಅಂದ್ರೆ ದುಡಿಮೆ ಅದ್ ಬಿಟ್ರೆ ದುಡಿಮೆನೂ ಒಂದು ಅಚೀವ್ಮೆಂಟ್ಸ್, ಚೆನ್ನಾಗಿ ಬದುಕೋದು ಒಂದು ಅಚೀವ್ಮೆಂಟ್ಸ್. ಸೊ ಅದರಲ್ಲಿ ಬದಲಾವಣೆಗಳು ಕಂಡಾಗ ಡೆಫಿನೆಟ್ಲಿ ನಿಮ್ಮನ್ನ ಇಷ್ಟಪಡಕ್ ಶುರು ಮಾಡ್ತಾರೆ. ಎಷ್ಟೋ ಜನ ಅದನ್ನ ತಪ್ಪು ತಿಳ್ಕೊಳ್ತಾರೆ, ಏನ್ ಬಿಡು ಆ ನಾನ್ ಚೆನ್ನಾಗಿದ್ದೀನಿ ನೋಡಕ್ಕೆ, ನಡವಳಿಕೆ ಚೆನ್ನಾಗಿದೆ, ಇಷ್ಟ. ನೋ, ಅದಷ್ಟೇ ಇದ್ರೆ ಜೀವನ ನಡೆಯಲ್ಲ. ಎಲ್ಲಾನು ಬೇಕು ಜೀವನಕ್ಕೆ ನಮ್ಗೆ, ರೈಟ್? ಸೊ ಸೊ ಅವ್ನ ಕಾರಣ ಕೇಳ್ತಾ ಇದ್ದೀನಿ ನಾನು. ಸೊ ಅಚೀವ್ಮೆಂಟ್ಸ್ ಮುಖ್ಯ ಆಗುತ್ತೆ ಲೈಫ್ ಅಲ್ಲಿ. ಅಂಡ್ ಇವತ್ತಿನ ಜನರೇಷನ್ಗೆ ಅದೇ ನೋಡ್ತಾ ಇದ್ದಾರೆ, ಮೇಜರ್ ಆಗಿ ಅಚೀವ್ಮೆಂಟ್ಸ್ ನೋಡ್ತಾ ಇದ್ದಾರೆ, ಪ್ಲಸ್ ನಡವಳಿಕೆ, ಗುಣಗಳು, ಹೊಸತನ, ಬದಲಾವಣೆ, ಇವೆಲ್ಲ ಬೇಕಾಗುತ್ತೆ ಲೈಫ್. ಸೊ ನೆಕ್ಸ್ಟ್ ಪಾಯಿಂಟ್ ನೋಡಂದ್ರೆ looking wise fit and fine ಆಗಿರ್ಬೇಕು. ಇದು ಮ್ಯಾಟರ್ ಆಗತ್ತೆ. ಎಲ್ಲಾ ಇದ್ಕೊಂಡು ನಿಮ್ಮ ಹತ್ರ ಈಗ ಉದಾಹರಣೆಗೆ ದುಡ್ಡಿದೆ, ಒಳ್ಳೆ ನಡವಳಿಕೆ ಎಲ್ಲಾ ಇದೆ ಅನ್ಕೊಳ್ಳೋಣ, ನೋಡಕ್ ಚೆನ್ನಾಗಿಲ್ಲ ಅಂದ್ರೆ ಅಲ್ಲೂ ಫೇಲ್ಯೂರ್ ಆಗ್ತೀರಿ. ಅವ್ರಿಗೊಂದು ನಮ್ ಪ್ರಿಯಕರ ಮ್ಯಾಟ್ರ್ ಆಗಲ್ಲ, ಬಟ್ ಮ್ಯಾಟ್ರ್ ಇದು ಆಗತ್ತೆ. ಒಂದು ಅಡ್ಗೆ ಅಂತ ಏನ್ ರೆಡಿ ಮಾಡ್ತೀವಿ, ಉಪ್ಪಿಂದ ಹಿಡ್ಕೊಂಡು ಎಲ್ಲಾನು ಕೂಡ ಮ್ಯಾಟ್ರ್ ಆಗತ್ತೆ. ಎಲ್ಲ ಆದಾಗ ಒಂದ್ ಸೇರಿ ಒಂದ್ ಅಡ್ಗೆ ಆಗತ್ತೆ, ತುಂಬಾ ಚೆನ್ನಾಗಿರ್ತಕ್ಕಂಥ ಟೇಸ್ಟ್ ಆಗಿರ್ತಕ್ಕಂಥ ಅಡ್ಗೆ ಆಗತ್ತೆ. ಸೊ ಹಂಗೆ ಇದು ಕೂಡ ಅಷ್ಟೇನೆ, ಇದು ಮ್ಯಾಟ್ರ್ ಆಗತ್ತೆ. ಲುಕ್ ವೈಸ್ ಫಿಟ್ ಆಗ್ಬೇಕು, ಫೈನ್ ಆಗ್ಬೇಕು, ಅಟ್ಲೀಸ್ಟ್ ನೋಡಕ್ ವಾವ್, ಅಟ್ಲೀಸ್ಟ್ ಅದೇ ಬಟ್ಟೆ ಹಾಕೊಂಡು ಅದೇ ಬಾಡಿ ಮೇಂಟೈನ್ ಮಾಡ್ಕೊಂಡು ಸ್ವಲ್ಪ ಪರವಾಗಿಲ್ಲಪ್ಪ ಚೆನ್ನಾಗಿದ್ದಾನೆ. ಸೊ ಇದನ್ನ ಇಂಪ್ಲಿಮೆಂಟ್ ಮಾಡ್ತಾ ಬಂದ್ರೆ ಡೆಫಿನೆಟ್ಲಿ ಹೇಳ್ತೀನಲ್ಲ, ನಿಮ್ಮಲ್ಲಿ ಹೊಸದಾಗಿ ಏನೋ ಒಂಥರ ಡಿಫ್ರೆಂಟ್ ಕಾಣುತ್ತೆ. ನೀವು ಸೋಂಬೇರಿ ತರ ಇದ್ರೆ ಯಾರು ಇಷ್ಟಪಡಲ್ಲ. ಬೇಕಾದ್ರೆ ನೋಡಿ, ಇವತ್ತು ಎಷ್ಟೋ ಜನ ಸೋಂಬೇರಿಗಳಿದ್ದಾರೆ, ಎಷ್ಟೋ ಜನ ಲೈಕ್ ಸೋಂಬೇರಿ ಅಂದ್ರೆ ನಾನು ಹಂಗೆಲ್ಲ ಹೆಂಗ್ ಹೇಳ್ತಿಲ್ಲ, ಖಾಲಿ ಫಾಲ್ತು ಇದ್ ಮಾಡ್ಕೊಂಡು ಏನು ಕೆಲಸ ಮಾಡ್ದಿರಾ, ಏನು ಮಾಡ್ದಿರಾ, ಗಡ್ಡ ಬಿಟ್ಕೊಂಡು ಹೆಂಗೆಂಗೋ ಇಟ್ಕೊಂಡು ಏನೇನೋ ಕೆಲಸ ಮಾಡ್ಕೊಂಡು ಡ್ರಿಂಕ್ಸ್ ಮಾಡ್ಕೊಂಡು ಎಣ್ಣೆ ಹೊಡ್ಕೊಂಡು ಸಿಗರೇಟ್ ಯಾರು ಇಷ್ಟಪಡ್ತಾರೆ? ನಾನು ಹೇಳ್ತಿರೋದು ಅದು ಪಟ್ರುವೆ ಶಾಶ್ವತವಾಗಿರಲ್ಲ. ಎಲ್ಲೋ ಒಂದ್ ಕಡೆಗೆ ಜಸ್ಟ್ ನಿಮ್ ಏನೋ ನಾಟಕ ಮಾಡಿ ನಿಮ್ ಜೊತೆ ಹತ್ರ ಇರ್ಬೋದು, ಈಗ ಅನ್ಬೋದು ಅಂತವ್ರಿಗೆ ಬೆಲೆ ಜಾಸ್ತಿ, ಅಂತವ್ರಿಗೆ ಎಲ್ಲಿ ತನಕ ಅದೇನ್ ಪರ್ಮನೆಂಟ್ ಆಗಿ ಉಳಿಯಲ್ಲ. ಅಥವಾ ಎಲ್ಲೋ ಒಂದ್ ಕಡೆ ಯಾವ್ದೋ ಒಂದು ಪೀರಿಯಡ್ ಪೀರಿಯಡ್ ಆಫ್ ಟೈಮ್ ತನಕ ಇರ್ತಾರೆ ಅಷ್ಟೇನೆ, ಅದು ಉಳಿದೋಗಲ್ಲ. ಬಟ್ ಸತ್ಯ ಎಲ್ಲಿರುತ್ತೆ ಅಂದ್ರೆ ನಡವಳಿಕೆ, ಗುಣ, ಅಚೀವ್ಮೆಂಟ್ಸ್, ಜಾಬ್ ಎಲ್ಲಿರುತ್ತೆ ಅಲ್ಲಿ ತನಕ ಇರ್ತಾರೆ. ಯಾರು ನೈಂಟಿ ಪರ್ಸೆಂಟ್ ಚೆನ್ನಾಗಿರೋರೆ ಕನೆಕ್ಟ್ ಆಗಿರ್ತಾರೆ. ಎಲ್ಲಾ ಚೆನ್ನಾಗಿದ್ರು ಕೆಲವ್ರು ಬಿಟ್ಟು ಹೋಗ್ತಾರೆ, ಅವರು I think ಅವ್ರು ಬೇರೆ ಇಂಟೆನ್ಷನ್ ಇರುತ್ತೆ. ಸೊ ಆ ತರದ ವ್ಯಕ್ತಿಗಳು. ಸ್ನೇಹಿತರೆ, ಹೇಳುವಂತ ಈ ನಾಲ್ಕು ಪಾಯಿಂಟ್ಸ್ ಅನ್ನು ಇಂಪ್ಲಿಮೆಂಟ್ ಮಾಡ್ಕೊಂಡ್ರೆ ಡೆಫಿನೆಟ್ಲಿ ನಿಮ್ಮ ಯಾರು ಬಿಟ್ಟು ಹೋಗಿರ್ತಕ್ಕಂತಾರೆ ಲವ್ವರ್, ಫ್ರೆಂಡ್ಸ್ ಎಲ್ಲಾನು ಕೂಡ ರಿಟರ್ನ್ಸ್ ಬರುತ್ತೆ, ಬರ್ತಾರೆ ಡೆಫಿನೆಟ್ಲಿ. ಈ ಪಾಯಿಂಟ್ಸ್ ಅಲ್ಲಿ ಯಾವ ಪಾಯಿಂಟ್ ಇಷ್ಟ ಆಯ್ತು, ಏನ್ ಅನ್ನಿಸ್ತು ವಿಡಿಯೋ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಆದಷ್ಟು ಬೇಗ ಇಪ್ಪತ್ತಾರು ಸಾವಿರ ಸಬ್ಸ್ಕ್ರೈಬರ್ ಹತ್ರ ಖುಷಿ ಆಗ್ತಿದೆ. ಆದಷ್ಟು ಬೇಗ ತರ್ಟಿ ಕೆ ಕಂಪ್ಲೀಟ್ ಆಗಿ ಅಂಡ್ ಮುಂದೆ ಸಾಗ್ಲಿ ನಮ್ಮ ಚಾನಲ್ ಅಂತ ಹೇಳ್ತಾ, ದಯವಿಟ್ಟು ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ ಪೇಜ್ ಇದೆ, ಅಲ್ಲೂ ಫಾಲೋ ಮಾಡಿ, ಫೇಸ್ಬುಕ್ ಅಲ್ಲಿ ಅಲ್ಲಿ ಪೇಜ್ ಫಾಲೋ ಮಾಡಿ, ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much guys. ನಮಸ್ತೆ.